ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu News. ನಾನು ನಿಮ್ಮ ಅಕ್ಷತಾ ಬಿ. ಸುದ್ದಿ ನೋಡೋಣ. ಸುದ್ದಿಗಿಂತ ಮುಂಚೆ ಹೆಡ್ಲೈನ್ಸ್. ಬೆಳಗಾವಿ ಸುವರ್ಣಸೌಧದ ಮುಂಭಾಗದಲ್ಲಿ ಪತ್ರಕರ್ತರ ಪ್ರತಿಭಟನೆ. ಪತ್ರಕರ್ತರಿಗೆ ಬಸ್ ಪಾಸ್, ಸಚಿವ ಕೆಎಚ್ ಮುನಿಯಪ್ಪ. ವಾರ್ತೆಗಳ ವಿವರ. ಬೆಳಗಾವಿ ರಾಜ್ಯದ ಸಾರಿಗೆ ಸಂಸ್ಥೆಯ ಬಸ್ಗಳಲ್ಲಿ ಉಚಿತವಾಗಿ ಪತ್ರಕರ್ತರಿಗೆ ಸಂಚರಿಸಲು ಪಾಸ್ ಒದಗಿಸುವ ಕುರಿತು ಮುಖ್ಯಮಂತ್ರಿಗಳ ಗಮನಕ್ಕೆ ತರುವುದಾಗಿ ಆಹಾರ ಖಾತೆ ಸಚಿವ ಕೆಎಚ್ ಮುನಿಯಪ್ಪ ಹೇಳಿದರು.
ನಾನು ಇದಕ್ಕೆ ಒಂದು ಸಮಯವನ್ನು ತೆಗೆದು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಈ ಕಾರ್ಯಕಾರಿ ಸಮಿತಿಯ ಮುಖಂಡರನ್ನು, ಅಧ್ಯಕ್ಷರನ್ನು, ಉಪಾಧ್ಯಕ್ಷರನ್ನು ಕರ್ಕೊಂಡು ಒಂದು ತಿಂಗಳ ಒಳಗಡೆ ಬಡ್ಜೆಟ್ ಮೊದಲು ನಿಮ್ಮನ್ನು ಕರ್ಕೊಂಡೋಗಿ ನಿಮ್ಮ ಕಷ್ಟ ಸುಖ ಅವ್ರ ಮುಂದೆ ಇಡ್ತೀನಿ. ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೀನಿ. ನಾಗರಾಜ್ ನನ್ನ ಜೊತೆಯಲ್ಲಿ ಇರ್ತಾನೆ. ಟೈಮ್ ಫಿಕ್ಸ್ ಮಾಡಿದ್ದು ನಿಮಗೆ ಕನ್ವೆ ಮಾಡ್ತೀವಿ. ನಾನಿಲ್ಲಿ ಸುಮ್ಮನೆ ಆಶ್ವಾಸನೆ ಕೊಡೋದಿಲ್ಲ. ನನ್ನ ಡ್ಯೂಟಿ ಏನಂದ್ರೆ, ಇವತ್ತು ನಾನು ಬಂದಿದ್ದೇನೆ, ಸರ್ಕಾರ ನನ್ನ ಜವಾಬ್ದಾರಿ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ವಿಧಾನಸಭೆ, ವಿಧಾನ ಪರಿಷತ್ನಲ್ಲಿ ಉತ್ತರ ಕೊಡಲಿಕ್ಕೆ ಅಲ್ಲಿ ಸದನದಲ್ಲಿದ್ದಾರೆ, ಬರೋಕ್ಕಾಗಿಲ್ಲ. ನಾನು ಅವರ ಪರವಾಗಿ ನಿಮ್ಗೆ ಇಷ್ಟ ಆಶ್ವಾಸನೆ ಕೊಡ್ತೀನಿ. ನಿಮ್ಮ ಕಾರ್ಯಕಾರಿ ಸಮಿತಿ ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರನ್ನ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿಸಿ ನಾನು ಕೂಡ ಒತ್ತಡ ತರ್ತೀನಿ. ನಿಮಗೆ ಬಹಳ ಮುಖ್ಯವಾಗಿದ್ದಂಥದ್ದು ಬಸ್ ಫ್ರೀ. ಈಗ ಕೋಟ್ಯಾಂತರ ಜನಕ್ಕೆ ಬಸ್ ಫ್ರೀ ಕೊಟ್ಟಿರುವಂಥ ಸಂದರ್ಭದಲ್ಲಿ ನೀವೆಲ್ಲ ರಿಜಿಸ್ಟರ್ಡ್ ಇರ್ತದೆ, ಪಾಸ್ ಇರ್ತದೆ, ಎಲ್ಲ ಇರ್ತದೆ. ನಿಮ್ಮ ಬೇಡಿಕೆಯನ್ನು ಈಡೇರಿಸೋದಕ್ಕೆ ನಾನು ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡ್ತೇನೆ.
ಬೆಳಗಾವಿ ಚಳಿಗಾಲದ ಅಧಿವೇಶನದ ಸಂದರ್ಭದಲ್ಲಿ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯಿಂದ ಸುವರ್ಣ ವಿಧಾನಸೌಧ ಎದುರಿಗೆ ಹಮ್ಮಿಕೊಂಡ ಧರಣಿ ಸ್ಥಳಕ್ಕೆ ಭೇಟಿ ನೀಡಿ ಸಂಘಟನೆಯ ರಾಜ್ಯಾಧ್ಯಕ್ಷ ಬಂಗ್ಲೆ ಮಲ್ಲಿಕಾರ್ಜುನ್ ಅವರಿಂದ ಮನವಿ ಸ್ವೀಕರಿಸಿ ಅವರು ಮಾತನಾಡಿದರು. ಸಂಘಟನೆಯ ರಾಜ್ಯಾಧ್ಯಕ್ಷ ಬಂಗ್ಲೆ ಮಲ್ಲಿಕಾರ್ಜುನ್ ಮಾತನಾಡಿ, ಕರ್ನಾಟಕ ರಾಜ್ಯದ 16,000 ಪತ್ರಕರ್ತರ ವಿವಿಧ ಬೇಡಿಕೆ ಈಡೇರಿಸುವಂತೆ ಎರಡನೇ ಬಾರಿ ಧರಣಿ ನಡೆಸುತ್ತಿದ್ದೇವೆ. ಸರ್ಕಾರ, ಮುಖ್ಯಮಂತ್ರಿಗಳು ಗಮನಿಸಬೇಕು ಎಂದರು.
10 ಕೋಟಿ ನಿಮ್ಮ ಸರ್ಕಾರ ಹೊಣೆ ಆಗುತ್ತಾ? ಇದೊಂದು ನನ್ನ ಪ್ರಶ್ನೆ. ಪತ್ರಕರ್ತರ ರಕ್ಷಣೆ ಕಾಯ್ದೆ ಬೇಕಾಗಿತ್ತು, ಅದು ನಾವು ಕೇಳದೆ ಹೋದ್ರೂ ಸರ್ಕಾರ ನೀವೇ ಮುಂದೆ ನಿಂತ್ಕೊಂಡ್ಬಿಟ್ಟು ಮಾಡ್ಬೇಕಾಗಿತ್ತು. ಇಲ್ಲಿವರೆಗೆ ಮಾಡ್ಲಿಲ್ಲ, ದುರದೃಷ್ಟ. ಇವತ್ತು ಸಿದ್ದರಾಮಯ್ಯವರು 14 ಬಜೆಟ್ ಮಂಡಿಸಿದ್ರಂತ ಹೇಳ್ತಾರೆ. ಇವತ್ತು 7 ಕೋಟಿ ಜನರ ನಾಡಿ ಮಿಡಿತ ಗೊತ್ತಾಗ 14 ಬಜೆಟ್ ಮಂಡಿಸಿದ್ರು ಕೇವಲ ಸರ್ ಹೇಳ್ತಾ ಇದ್ದೆ ಸರ್, ನಮ್ಮ ಡಿಮ್ಯಾಂಡು ಸರ್, ನಮ್ಮ ಡಿಮ್ಯಾಂಡೇ ಹೇಳ್ತಾ ಇದೀವಿ ಸರ್.
ಡಿಮ್ಯಾಂಡ್ ಹೇಳು, ಡಿಮ್ಯಾಂಡ್ ಹೇಳು ಅಷ್ಟೇ, ಬೇರೆ ಮಾತಾಡಬೇಡ. ನೀವು ಮನವಿ ಕೊಟ್ಟಿದ್ರೆ ನಮಗೆ ಬಿಟ್ಟಿದ್ದು ಕೊಟ್ಟಿದ್ದೀರಾ ಮನವಿ?
ಯಾರಿಗೆ ಸರ್?
ನಮಗೆ ಇಂಥ ನಾಗರಾಜ್ ಪಾಟೀಲ್ ಮೊದಲು ಕೊಟ್ಟಿದ್ರೆ ಅದರಲ್ಲಿ ಸೇರಿಸುವಂಥದ್ದು ನಮ್ಮನ್ನ ಯಾರನ್ನಾದ್ರೂ ಸೀನಿಯರ್ ಭೇಟಿಯಾಗಿದ್ರೆ ಈ ಸಬ್ಜೆಕ್ಟನ್ನು ನಾವು ಪಾರ್ಲಿಮೆಂಟಲ್ಲಿ ಕೊಡೋ ಅವಕಾಶಗಳು ಇತ್ತು.
ನಿಮಗೆ ಸರ್ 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 ಸರ್
ನಿಮ್ಮದು ದಿನ ಏನಿದೆ ನಂಗೆ ಅರ್ಥ ಆಗುತ್ತೆ.
ಸರ್ ಒಂದು ನಿಮಿಷ ಸರ್. ಹಿಂದೆ ಬಜೆಟ್ ಆಗೋದಕ್ಕಿಂತ ಮುಂಚೆ ಅಲ್ಲ ಸರ್, ಒಂದು ನಿಮಿಷ ಸರ್, ನಿಮ್ಗೆ ಆ ಥರ ಇದ್ರೆ ದಯಮಾಡಿ ನಾವು ಕೇಳೋದು ಒಂದು 5 ನಿಮಿಷ ನೀವು ಸಮಯ ಇದು ಮಾಡ್ಕೊಂಡು ಕೇಳಿ.
ಹೇಳ,
ಇವತ್ತು ನಾನು ಹೇಳೋದು ಇಷ್ಟೇ, ಸಿದ್ದರಾಮಯ್ಯನವ್ರ ಬಜೆಟ್ಗಿಂತ ಮುಂಚೆನೇ ಹೋಗಿ ಮನವಿ ಕೊಟ್ಟಿದ್ವಿ, ಮಾಧ್ಯಮ ಸಲಹೆಗಾರ ಹತ್ರ 3-3 ಸಲ ಹೋಗಿ ಮನವಿ ಕೊಟ್ಟಿದ್ವಿ, ಸಿಎಂಗೆ ಸಂಬಂಧಪಟ್ಟಂತ ಪ್ರಧಾನ ಕಾರ್ಯದರ್ಶಿಗೆ ಹೋಗಿ ಕೊಟ್ಟಿದ್ವಿ. ಇವತ್ತಿಗೆ ಯಾವುದು ಸ್ಪಂದನೆ ಇಲ್ಲ. ಇವತ್ತು ನಾವು ಕೇವಲ 10,000 ಪತ್ರಕರ್ತರ ಒಂದು ಬಸ್ ಪಾಸ್ ಸಿಕ್ಕಿದ್ರೆ ಇದಕ್ಕಿಂತ ಒಂದು ನೋವಿನ ವಿಚಾರ ಮತ್ತೊಂದಿಲ್ಲ ಅಂತ ಹೇಳ್ತಾ, ದಯಮಾಡಿ ನೀವು ಇದನ್ನ ಸಿಎಂ ಮುಂದೆ ಪ್ರತಿಪಾದಿಸ್ಬಿಟ್ಟು ಒಂದು 10-12 ಬೇಡಿಕೆ ಇದಾವೆ, ದಯಮಾಡಿ ನೀವು ಹೋಗಿ ಅವರಿಗೆ ಹೇಳ್ಬಿಟ್ಟು ನಮ್ದು ಈಡೇರಿಸ್ತೀರಂದ್ರೆ ಈ ಮನವಿ ಕೊಡ್ತೀವಿ, ಇಲ್ಲಾಂದ್ರೆ ಬೇಡ ಸರ್, ಇಲ್ಲಿಗೆ ಬಿಟ್ಕೊಂಡ್ಬಿಟ್ಟು ನಮ್ಮ ಹೋರಾಟ ಏನಿದೆ ನಾವು ಮುಂದುವರಿಸ್ತೀವಿ ಸರ್.
ಅವ್ರ ಹಂಗ ಓದ್ತಾರ, ನಮ್ಮ ಮನೆ ಕೊಡೋದ ಬೇಡ ಅವ್ರಿಗೆ.
ನಾವು ಕೊಡೋದು ನನ್ನ ಜವಾಬ್ದಾರಿ,
ಇದನ್ನ ನಾವು ಹೇಳ್ತಾ ಇದ್ದೀವಿ ಸರ್, ಜನ ಕೊಡಿ,
ಅದ್ರ ಒಂದ್ 5 ನಿಮಿಷ ಕೊಟ್ಟು ಟೈಮ್ ಕೊಟ್ಟು ಕೇಳಿಬಿಡ್ರಲ್ಲ.
ಕೊಡೋದು ನನ್ನ ಜವಾಬ್ದಾರಿ, ನಾವು ಕೊಡ್ತೀವಿ.
ನಾವು ಕೊಡೋದ್ರ ಜೊತೆಗೆ ಅವ್ರಿಗೆ ಮನವಿ ಮಾಡಿ ನಾವು ಕೇಳ್ತಿರೋದು ಕೇವಲ 10,000 ಜನ ಪತ್ರಕರ್ತರಿಗೆ ಬೇರೆ ಆಯಾ ಜಿಲ್ಲೆಯಾದ್ಯಂತ ಓಡಾಡಲು ಬಸ್ ಪಾಸ್ ಇದೊಂದು ಏನಿದೆ ದಯಮಾಡಿ ಮಾಡಿಸಿ ಅಂತ ತಮಗೆ ಮನವಿ ಮಾಡ್ತಾ ಇದೀವಿ ಸರ್. ದಯಮಾಡಿ ಈ ಒಂದು ವಿಚಾರ
ರಕ್ಷಣಾ ಕಾಯ್ದೆ ಒಂದು, ಪತ್ರಕರ್ತರ ರಕ್ಷಣಾ ಕಾಯ್ದೆ ಒಂದು,
ಅದೊಂದು ಎರಡು ಸರ್, ಪಾಸು ರಕ್ಷಣಾ ಕಾಯ್ದೆ.
ಅದೊಂದು ಮೇನ್ ರಕ್ಷಣಾ ಕಾಯ್ದೆ ಒಂದು ಬರಬೇಕು.
ನಮ್ಮ ಬಸ್ ಪಾಸು ರಕ್ಷಣಾ ಕಾಯ್ದೆಗೆ ಸಾಹೇಬರು ಗಮನಕ್ಕೆ ತರ್ತೀವಿ ಅಂತ ಹೇಳಿ.
ಸರ್ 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 ಸಾಕು ಅಧ್ಯಕ್ಷರು ಕೊಟ್ರೆ.
ಈ ಒಂದು ಇದು ಅಂಗ, ಪತ್ರಿಕಾ ರಂಗ ಒಂದು ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗದ ಜೊತೆಗೆ ನೀವು ಇದ್ರೇನೆ ಇದು ಆಗೋದು, ಇದು ಆಗೋದಿಲ್ಲ. ಎಚ್ಚರಿಸುವಂಥದ್ದು, ಪ್ರತಿಯೊಬ್ಬರು ಮಾಡೋ ತಪ್ಪುಗಳನ್ನ ಎಚ್ಚರಿಸುವಂಥದ್ದು, ಇವೆಲ್ಲ ಕೆಲಸ ಹಗಲು ರಾತ್ರಿ ಮಾಡ್ತಾ ಇರ್ತೀರಿ. ಇದು ಕೊಡೋದ್ರಲ್ಲೇನು ತೊಂದರೆ ಇಲ್ಲ. ನಾನು ನಿಮ್ಮ ಪರವಾಗಿ ಖಂಡಿತ ನೀವೇನೇನು ಬೇಡಿಕೆ ಇಟ್ಟಿದ್ರೋ ಅದು ಮುಖ್ಯಮಂತ್ರಿಗಳಿಗೆ, ವಾರ್ತಾ ಸಚಿವರು ಯಾರು CMA ಇರೋದ್ರಿಂದ ಬಹಳ ಕಷ್ಟ. ಈಗ ಇವೆಲ್ಲ.
ವರ್ಷಗಳಿಂದ.
ಇವತ್ತು ಪತ್ರಕರ್ತರ ಧ್ವನಿ ಏನು, ತಾವು ಪತ್ರಕರ್ತರಿದ್ರೆ ಇಡೀ ರಾಜ್ಯಾದ್ಯಂತ ಪತ್ರಕರ್ತರು ಇವತ್ತು ಬೆಳಗಾಮಲ್ಲಿ ಚಳಿಗಾಲದ ಅಧಿವೇಶನ ಏನು ನಡೀತಿದೆ, ಈ ಭಾಗಕ್ಕೆ ತಾವುಗಳೆಲ್ಲರೂ ಕೂಡ ಆಗಮಿಸಿದ್ರ.
ಅದನ್ನ ಮತ್ತೆ ಮಾಡಿ ಕಾರ್ಯಕ್ರಮದಾಗ ಇದನ್ನ ಆಮೇಲೆ ಮಾಡಿ.
ತಾವು ಹಲವಾರು ಬೇಡಿಕೆಗಳನ್ನ ಸರ್ಕಾರದ ಮುಂದೆ ಇಟ್ಟಿದ್ದೀರಾ. ಆಕ್ಚುಲಿ ಆಗಿ ಹೇಳ್ಬೇಕು ಅಂದ್ರೆ ಪತ್ರಕರ್ತರಿಗೆ ಅವ್ರು ಕೇಳೋದಕ್ಕಿಂತ ಮುಂಚೆ ಸರ್ಕಾರ ಜವಾಬ್ದಾರಿಯುತವಾಗಿ ಅವರ ಬೇಡಿಕೆನ ಈಡೇರಿಸಬೇಕಾಗಿರೋದು ಸರ್ಕಾರದ ಜವಾಬ್ದಾರಿ ಇದೆ. ಯಾಕೆಂದ್ರೆ ಪತ್ರಕರ್ತರು ಅಂತಂದ್ರೆ ಒಂದು ಸೇವೆನ ಮಾಡ್ತಿರ್ತಕ್ಕಂಥದ್ದು ಈ ರಾಜ್ಯಕ್ಕೆ, ಈ ಜನಗಳಿಗೋಸ್ಕರ. ಅಲ್ಟಿಮೇಟ್ ಆಗಿ ಸಾರ್ವಜನಿಕರಿಗೆ ಎಲ್ಲೂ ಕೂಡ ಸ್ಪಂದನೆ ಸಿಗ್ಲಿಲ್ಲ ಅಂದ್ರೆ ಅಲ್ಟಿಮೇಟ್ ಆಗಿ ಪತ್ರಕರ್ತರು ಸ್ಪಂದಿಸಬೇಕಾದಂತ ಜವಾಬ್ದಾರಿ ತಮ್ಮೆಲ್ಲರ ಮೇಲೂ ಇದೆ. ತಾವು ಇಡೀ ಎಲ್ಲರಿಗೂ ಕೂಡ ರಾಜ್ಯದಲ್ಲಿ ಇಡೀ ತಮ್ಗೆಲ್ಲರೂ ಕೂಡ ಗೊತ್ತಿರೋ ರೀತಿಯಲ್ಲಿ ಶಕ್ತಿ ಅಂತಕ್ಕಂಥ ಯೋಜನೆಯಲ್ಲಿ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಹೆಣ್ಮಕ್ಳಿಗೆ ಕೂಡ ಉಚಿತವಾಗಿ ಬಸ್ಸಲ್ಲಿ ಓಡಾಡ್ಲಿಕ್ಕೆ ಅವಕಾಶವನ್ನ ಕೊಟ್ಟಿದ್ದಾರೆ. ಏಕೆಂದ್ರೆ ವೋಟ್ ಬರಬೇಕು, ನಾವು ಸರ್ಕಾರವನ್ನ ಮಾಡಬೇಕು ಅಂತ. ಅದಕ್ಕಿಂತ ಮುಖ್ಯವಾಗಿ ಪತ್ರಕರ್ತರು ಯಾವ ಕ್ಷಣದಲ್ಲಿ ಎಲ್ಲಿಗೆ ಬೇಕಾದ್ರೂ ಹೋಗ್ಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಈ ನಿಟ್ಟಿನಲ್ಲಿ ತಾವುಗಳು ಯಾರು ಕೇಳೋದು ಬೇಡ. ಸರ್ಕಾರನೇ ತಮಗೆ ಉಚಿತವಾದ ಬಸ್ ಪ್ರಯಾಣ ಇರ್ಬೋದು ಹಾಗೂ ಹಲವಾರು ಬೇಡಿಕೆಗಳನ್ನ ತಾವು ಇಟ್ಟಿದ್ರ. ಈ ಬೇಡಿಕೆಗಳು ನನಗೆ ಗೊತ್ತಿರೋ ರೀತಿಯಲ್ಲಿ ಇದೆಲ್ಲ ನ್ಯಾಯಸಮ್ಮತವಾಗಿದೆ. ಇದನ್ನ ಕೊಡ್ಬೇಕಾಗಿರೋಂಥದ್ದು ಸರ್ಕಾರದ ಜವಾಬ್ದಾರಿನೇ ಇದೆ. ಖಂಡಿತವಾಗ್ಲೂ ಕೂಡ ಇರ್ತಕ್ಕಂಥ 3 ದಿನದ ಅಧಿವೇಶನದಲ್ಲಿ ನನಗೆ ಸಿಕ್ಕಂತ ಸಮಯನ ಉಪಯೋಗ ಮಾಡ್ಕೊಂಡು ತಮ್ಮ ಪರವಾಗಿ ಧ್ವನಿ ಎತ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ತಮ್ಮ ಬೇಡಿಕೆ ಆದಷ್ಟು ಬೇಗ ಈಡೇರಲಿ. ತಮ್ಮ ಏನು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಅಂತಕ್ಕಂಥ ಏನು ನಿಮ್ಮ ಸಂಘ ಇದೆ, ಆ ಸಂಘದ ಜೊತೆ ನಾನು ಸದಾ ಇರ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.
ಪ್ರತಿಭಟನಾ ಸ್ಥಳಕ್ಕೆ ದೇವದುರ್ಗ ಶಾಸಕಿ ಕರಿಯಮ್ಮ, ಸಕಲೇಶಪುರ ಶಾಸಕ ಮಂಜುನಾಥ್, ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಡಿ ಪಾಟೀಲ್, ವಿಧಾನ ಪರಿಷತ್ ಸದಸ್ಯ ಎ ದೇವೇಗೌಡ ಆಗಮಿಸಿ ಪತ್ರಕರ್ತರ ಮನವಿ ಸ್ವೀಕರಿಸಿ ಬೇಡಿಕೆಯನ್ನು ಬಹುಬೇಗನೆ ಈಡೇರಿಸುವುದಾಗಿ ಭರವಸೆ ನೀಡಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.